ಎಲ್ರಿಗೂ ನಮಸ್ತೆ. ನಾನು ಇವತ್ತು ಒಂದು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಹೊರಗಡೆನೇ ಇಟ್ಟರೆ ಒಂದು ವಾರ ಇಟ್ಕೊಂಡು ಉಪಯೋಗಿಸ್ಬೋದು, ಫ್ರಿಜ್ಜಲ್ಲಾದರೆ 2 ತಿಂಗ್ಳುಗಟ್ಲೆನೂ ಇಟ್ಕೊಂಡು ಉಪಯೋಗಿಸ್ಬೋದು. ಮತ್ತು ಇಲ್ಲಿ ಮಕ್ಕಳ ಲಂಚ್ ಬಾಕ್ಸಿಗೆ ಮೇಲಾಗಿ ಅನ್ನಕ್ಕೆ, ಚಪಾತಿ ಎಲ್ಲದಕ್ಕೂ ತುಂಬ ಟೇಸ್ಟ್ ಆಗುತ್ತೆ, ದೋಸೆಗೆ. ಹಾಗಾಗಿ ಆ ಥರ ಒಂದು ಚಟ್ನಿ ಮಾಡೋಣ. ಇವಾಗ ಟೊಮೊಟೊನ ಸ್ವಲ್ಪ ದಪ್ಪ ದಪ್ಪನೇ ಪೀಸ್ ಮಾಡ್ಕೊಂಬಿಡೋಣ. ತೊಟ್ಟು ತೆಗೆದುಬಿಟ್ಟು ಸ್ವಲ್ಪ ದಪ್ಪ ಮೀಡಿಯಮ್ಗೆ, ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ ಇದು ಟೊಮೊಟೊ. ಮೀಡಿಯಮ್ಮಾಗಿ ಇಷ್ಟು ಪೀಸ್ ಮಾಡ್ಕೊಂಬಿಡೋಣ. ಇಷ್ಟು ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ 1 ಸ್ಪೂನು, 1.5 ಸ್ಪೂನ್ ಸಾಸಿವೆ, ಸ್ವಲ್ಪ ಇದು ಸಿಡಿಲಿ. ನೆಕ್ಸ್ಟು ಒಂದೆರಡು ಸ್ಪೂನು ಕೊತ್ತಂಬರಿ ಕಾಳು ಮತ್ತು ಇದು ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಆಗಲಿ. ಇದು ಸ್ವಲ್ಪ ಫ್ರೈ ಆದಮೇಲೆ, ಹುರಿದ ಮೇಲೆ ನಾನಿಲ್ಲಿ ಒಂದು 3/4 ಸ್ಪೂನು ಮೆಂತ್ಯ ಸೇರಿಸೋಣ. ಇದು ಬೇಗನೆ ಹುರಿಯುತ್ತೆ. ಒಂದು 3/4 ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಹುರಿಯೋಣ. ನಿಧಾನ ಉರಿನಲ್ಲೇ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ತಣ್ಣಗಾಗಿದೆ. ಇದನ್ನು ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ತರಿ ತರಿಯಾಗೇ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇವಾಗ ಏನು ಪೀಸ್ ಮಾಡಿದ್ವೋ ಆ ಟೊಮೊಟೊನ ಜಾರಿಗೆ ಹಾಕ್ಕೊಂಬಿಡೋಣ. ಒಂದು 3 ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಖಾರ ಕಡಿಮೆ ಇದೆ, 3.5 ಸ್ಪೂನ್ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಬಿಡೋಣ, ತುಂಬ ಟೇಸ್ಟ್ ಆಗುತ್ತೆ ಹುಣಸೆಹಣ್ಣು. ಸ್ವಲ್ಪ ಇಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಮತ್ತು ಇವಾಗ ಉಪ್ಪು ಸೇರಿಸ್ಬಿಡೋಣ. ಇವಾಗಲೇ ಉಪ್ಪು ಬೇಕಂದರೆ ಹಾಕಕ್ಕೆ ಬರುತ್ತೆ. ಇಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗೇ ಗ್ರೈಂಡ್ ಮಾಡ್ಕೊಂಬಿಡೋಣ. ಇದು ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ಇಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಸಾಸಿವೆ ಹಾಕೋಣ. ಸಾಸಿವೆ ಮತ್ತು ಒಂದೆರಡು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ರುಬ್ಬಕ್ಕೂ ಬೇಕಾದ್ರೆ 1 ಸ್ಪೂನ್ ಜೀರಿಗೆನ ಹಾಕ್ಕೋಬೋದು. ಸಾಸಿವೆ ಸಿಡಿತಾ ಇದೆ. ಇವಾಗ ಉದ್ದಿನಬೇಳೆ ಹಾಕ್ತಿದ್ದೇನೆ.
ಉದ್ದಿನಬೇಳೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಇಂಗು. ಇಂಗು ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಈ ವಾತಾವರಣಕ್ಕಂತೂ. ಇವಾಗ ಎಲ್ಲ ಚೆನ್ನಾಗಿ ಸಾಸಿವೆ ಎಲ್ಲ ಸಿಡಿದಿದೆ. ಸ್ವಲ್ಪ ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕೋಣ. ಇವಾಗ ಸ್ವಲ್ಪ ಕರಿಬೇವು, ಇದೆಲ್ಲ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ರುಬ್ಬಿರೋ ಟೊಮೊಟೊನ ಸೇರಿಸ್ಬಿಡೋಣ. ಮಿಕ್ಸ್ ಮಾಡಿ ಮೀಡಿಯಮ್ ಉರಿನಲ್ಲೇ ಕುದಿಸೋಣ. ಇವಾಗ ಕುದಿಯೋಕ್ಕೆ ಶುರು ಮಾಡಿದೆ. ಟೈಮಲ್ಲಿ ಅರಿಶಿನ ಪುಡಿ ಹಾಕ್ಬಿಡೋಣ. ನಾವೇನು ಸಾಸಿವೆ ಮೆಂತ್ಯ ಪುಡಿ ಮಾಡ್ಕೊಂಡಿದ್ವೋ ಆಮೇಲೆ ಸೇರಿಸೋಣ. ಇದು ಎಣ್ಣೆ ಬಿಡೋವರೆಗೂ ಕುದಿಸೋಣ ಮೀಡಿಯಮ್ ಉರಿನಲ್ಲಿ. ಇವಾಗ ಒಂದೆರಡು ನಿಮಿಷ ಕುದ್ದಿದೆ. ಇದು ನಾವೇನು ನೀರು, ಯಾವುದೇ ರೀತಿ ನೀರು ಹಾಕಿಲ್ಲ ಇದಕ್ಕೆ, ಬರೀ ಟೊಮೊಟೊ ರಸ. ಇವಾಗ ನಾವೇನು ಪುಡಿ ಮಾಡ್ಕೊಂಡಿದ್ವೋ ಕೊತ್ತಂಬರಿ ಮತ್ತು ಮೆಂತ್ಯ ಸಾಸಿವೆನ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋಣ. ನಮಗೆ ಎಣ್ಣೆ ಮೇಲೆ ಬಿಡೋವರೆಗೂ ಚೆನ್ನಾಗಿ ಇದನ್ನು ಕುದಿಸೋಣ. ಇನ್ನೊಂದು 2-3 ನಿಮಿಷ ಕುದೀಲಿ ಇದು. ಇವಾಗ ಚೆನ್ನಾಗಿ ಕುದ್ದಿದೆ. ನಾನು ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಆಪ್ಷನಲ್ಲು, ಬೇಕಂದರೆ ಟೇಸ್ಟ್ ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಬ್ಯಾಲೆನ್ಸ್ ಮಾಡುತ್ತೆ. ಇವಾಗ ಮಿಕ್ಸ್ ಮಾಡಿ ಇನ್ನೂ ಒಂದೆರಡು ನಿಮಿಷ ನಾವು ಕುದಿಸ್ಬಿಡೋಣ. ಇದು ಎಣ್ಣೆನಲ್ಲೇ ಬೇಯಬೇಕು ಚೆನ್ನಾಗಿ. ಇದು ಇದೆ ಈ ಥರ ಎಣ್ಣೆ ಬಿಡಬೇಕಿದು. ಎಣ್ಣೆ ಬಿಡೋವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಚೆನ್ನಾಗಿ ರೆಡಿಯಾಗಿದೆ ಇದು, ತುಂಬ ಟೇಸ್ಟ್ ಆಗಿದೆ. ನಾನು ಇನ್ನೂ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಹಾಕಿದ್ದೀನಿ. ಬೆಲ್ಲನೂ ಬೇಕಂದರೆ ಇನ್ನೂ ಸ್ವಲ್ಪ ಸೇರಿಸ್ಬೋದು. ತುಂಬ ಟೇಸ್ಟ್, ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಕರೆಕ್ಟಾಗಿ, ಸಾಸಿವೆ, ಮೆಂತ್ಯ, ಕೊತ್ತಂಬರಿ. ನೋಡಿ, ಈ ಲೆವೆಲಿಗೆ ರೆಡಿಯಾಗಿದೆ. ಇವಾಗ ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಟೊಮೊಟೊ ಪೀಸ್ ಮಾಡಿ ರುಬ್ಕೊಂಬಿಟ್ರೆ ಮುಗೀತು. ಎಣ್ಣೆ ಬಿಟ್ಟು ಒಗ್ಗರಣೆ ಮಾಡ್ಕೊಂಬಿಟ್ರೆ ತುಂಬ ಅದ್ಭುತವಾಗಿ ರೆಡಿಯಾಗುತ್ತೆ. ಅನ್ನಕ್ಕೆ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬ ತುಂಬ ಟೇಸ್ಟ್ ಆಗುತ್ತೆ. ನಾವು ಹುಣಸೆಹಣ್ಣು ಬೇಕಾದರೆ ಇನ್ನೂ ಸ್ವಲ್ಪ ಸೇರಿಸ್ಬೋದು, ನಮಗೆ ಸ್ವಲ್ಪ ಕಡಿಮೆ ಆಯ್ತು ಅನ್ನಿಸ್ತದೆ. ಒಂದು ವಾರ ಹೊರಗಡೆನೇ ಇಟ್ಟರೂ ನಾವೇನು ನೀರು ಹಾಕ್ದೇ ಇರೋದ್ರಿಂದ ಒಂದು ವಾರ ಇಟ್ಕೊಂಡು ಉಪಯೋಗಿಸ್ಬೋದು. ಮತ್ತು ಫ್ರಿಜ್ಜಲ್ಲಿಟ್ಟರೆ 2 ತಿಂಗಳವರೆಗೂ ಇರುತ್ತೆ. ಅಷ್ಟೇ ಸುಲಭವಾಗೂ ಮಾಡ್ಬೋದು, ಅಷ್ಟೇ ತುಂಬ ತುಂಬ ಟೇಸ್ಟ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.